ಇವತ್ತು ಭಾರತ ಸರ್ಕಾರ ಇವತ್ತೇನು ಕೇಂದ್ರದಲ್ಲಿ ಇವತ್ತು ನಿರ್ಮಲಾ ಸೀತಾರಾಮನ್ ಅವರು ಇವತ್ತು ಆಯೋಗವನ್ನು ಮಂಡಿಸಿದ್ದಾರೆ. ಇವತ್ತು ಇದು ರೈತ ವಿರೋಧಿ ಆಯೋಗ ಮತ್ತು ಜನರ ವಿರೋಧಿ ಆಯೋಗ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ. ಕಳೆದ ಏನು 12 ವರ್ಷದಿಂದ ನರೇಂದ್ರ ಮೋದಿಯವರ ಕೇಂದ್ರದ ಸರ್ಕಾರ ಇವತ್ತು ಯಾವುದೇ ಜನಪರವಾದ, ಬಡವರ ಪರವಾದ, ಕೂಲಿ ಕಾರ್ಮಿಕರ ಪರವಾಗಿ ಇವತ್ತು ಯಾವುದೇ ಒಂದು ಯೋಜನೆಯನ್ನು ತೆಗೆದುಕೊಳ್ಳದೆ ಅವರಿಗೆ ವಿರುದ್ಧವಾಗಿ ನಿರ್ಣಯಗಳನ್ನು ಇವತ್ತು ಭೂ ಸುಧಾರಣೆ ಕಾಯ್ದೆ ಆಗಿರ್ಬೋದು, APMC ಕಾಯ್ದೆ ಆಗಿರ್ಬೋದು, ಅದ್ರ ಜೊತೆಗೆ ಮೊನ್ನೆ ತಾನೇ ಮನ್ರೇಗಾ ಇವತ್ತು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯನ್ನು ಕೂಡ ಇವತ್ತು VB Ramji ಅನ್ನೋ ಮೂಲಕ ಹೆಸರನ್ನು ಬದಲಾವಣೆ ಮಾಡಿದ್ದಾರೆ. ಒಂದು ರಾಮನ ಹೆಸರು ಕೂಡ ಅಲ್ಲ, ಮಹಾತ್ಮ ರಾಷ್ಟ್ರಪಿತಾಮಹ ಅನಿಸ್ಕೊಂಡಿರುವಂಥ ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ಕಿತ್ತೆ ಹಾಕಿ ಇವತ್ತು ಗ್ರಾಮೀಣದ ಕೂಲಿ ಕಾರ್ಮಿಕರಿಗೆ ಇವತ್ತು ಅತ್ಯಂತ ಒಂದು ಶ್ರೇಷ್ಠ ಯೋಜನೆಯಾಗಿ ಹಿಂದಿನ ಪ್ರಧಾನಿಗಳಾದಂಥ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು 2005ರಲ್ಲಿ ಕೊಟ್ಟಂಥ ಯೋಜನೆ, ಆ ಒಂದು ಯೋಜನೆಯನ್ನು ಕೂಡ ತಿರಸ್ಕಾರ ಮಾಡಿ ಇವತ್ತು ಒಂದು ಕೇಂದ್ರದ ಆಯೋಗವನ್ನು ಮಂಡಿಸೋದು ಹೇಗೆ, ಯಾರ ಪರವಾಗಿರಬೇಕು ಅನ್ನೋದು ಇವತ್ತು ಯಾವುದೇ ಒಂದು ನಿರ್ಣಯವನ್ನು ಕೈಗೊಳ್ಳದ ಕಾರಣ ನಾನು ಈ ಒಂದು ಆಯೋಗವನ್ನು ನಾನು ವಿರೋಧಿಸ್ತೇನೆ, ಧಿಕ್ಕರಿಸ್ತೇನೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದರೆ ಇಲ್ಲಿ ಬಾಗಲಕೋಟೆ ಜಿಲ್ಲೆಗೆ ನಮ್ಮ ಸಂಸದರು ಸನ್ಮಾನ್ಯ PC ಗದ್ದಿಗೌಡರು 5 ಬಾರಿ ಇವತ್ತು ಸಂಸದರಾಗಿದ್ದಾರೆ. ನಿರಂತರವಾಗಿ ಗೆದ್ದು ಒಬ್ಬ ಹಿರಿಯ ಸದಸ್ಯನಾಗಿ ಪಾರ್ಲಿಮೆಂಟಲ್ಲಿ ಇವತ್ತು ಇದ್ದಾರೆ ಅಂಥೇಳಿ ನಾವು ಎಲ್ಲ ಧೈರ್ಯದಿಂದ ತಿಳಿದ್ವಿ, ಯಾವುದೇ ಪಕ್ಷ ಮರೆತು. ಆದರೆ ಯಾವುದೇ ಒಂದು ಯೋಜನೆಯನ್ನು ಇವತ್ತು ರೈಲು ಮಾರ್ಗ, ಕುಡಚಿ ರಾಯಚೂರು ರೈಲು ಮಾರ್ಗ ಇವತ್ತು ಅದು ಏನೂ ಪ್ರಗತಿಯನ್ನು ಸಾಗಿಸಲಿಲ್ಲ. ಮತ್ತು ನಮ್ಮ ಮುಖ್ಯ ಬೇಡಿಕೆ ಗಿಣಿಗರಿ ಯಂತ್ರ ಇವತ್ತು ನಮ್ಮ ಆಲ್ಮಟ್ಟಿವರೆಗೂ ಟ್ರೈನ್ ಆಗಬೇಕಾಗಿತ್ತು. ಯಾಕಂದರೆ ನಮ್ಮ ಹುನಗುಂದ ಮತಕ್ಷೇತ್ರ, ಇಳಕಲ್ ತಾಲೂಕು, ಇವತ್ತು ಇಲ್ಲೇ ಕುಷ್ಟಗಿವರೆಗೂ ಕೂಡ ರೈಲು ಮಾರ್ಗ ಬಂದಿದೆ. ಕುಷ್ಟಗಿ ಯಂತ್ರ ಮುದುಗಲಿಗೆ ಇವತ್ತು ರೈಲು ಮಾರ್ಗ ಹೋಗಿದೆ, ಆದರೆ ಇಳಕಲಿಗೆ ತರುವಂಥ ಕೆಲಸ ಆಗಲಿಲ್ಲ. ಕೇವಲ 20 ಕಿಲೋಮೀಟರ್ದಲ್ಲಿ ಒಂದು ರೈಲು ಮಾರ್ಗ ಆಗ್ತಿತ್ತು ಮಾಡಿದರೆ. ಈ ಒಂದು ಪ್ರಯತ್ನ ಕೂಡ ನಮ್ಮ ಸಂಸದರು ಮಾಡಲಿಲ್ಲ. ಇವತ್ತೇನು ನಮ್ಮ ಚಾಲುಕ್ಯರ ನಾಡು ಅಂತ ನಾವು ಹೇಳ್ತೀವಿ, ಅತ್ಯಂತ ಹೆಮ್ಮೆಯಿಂದ ಮೊನ್ನೆ ತಾನೇ ನಮ್ಮ ಘನ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಚಾಲುಕ್ಯ ಉತ್ಸವವನ್ನು ಇವತ್ತು ಬದಾಮಿ, ಪಟ್ಟದಕಲ್ಲು, ಐಹೊಳೆಯಲ್ಲಿ ಇವತ್ತು ನೆರವೇರಿತು. ಭಾಳ ಯಶಸ್ವಿಯಾಗಿ ಕಳೆದ 11 ವರ್ಷದಿಂದ ಆ ಉತ್ಸವ ಕೂಡ ಹಿಂದಿನ ಆಡಳಿತ ಮಾಡಿರುವಂಥ ಭಾರತೀಯ ಜನತಾ ಪಕ್ಷ ಒಂದು ಉತ್ಸವವನ್ನು ಕೂಡ ಮಾಡಲಿಲ್ಲ. ಇವತ್ತು ನಾಡಿನಲ್ಲಿ ಎಲ್ಲ ಉತ್ಸವಗಳನ್ನು, ಹಂಪಿ ಉತ್ಸವ ಆಗಿರ್ಬೋದು, ಕಾರವಾರ ಉತ್ಸವ ಆಗಿರ್ಬೋದು, ಬಸವ ಜಯಂತಿ ಉತ್ಸವ ಆಗಿರ್ಬೋದು, ಅನೇಕ ಉತ್ಸವವನ್ನು ಮಾಡಿ ಈ ನಾಡಿನಲ್ಲಿ ಏನು ಇತಿಹಾಸವನ್ನು ರಚಿಸಿದಂಥವ್ರು, ಇತಿಹಾಸವನ್ನು ಬರೆದಂಥವ್ರು, ಈ ನಾಡಿಗೆ ಇವತ್ತು ಅನೇಕ ಕೊಡುಗೆಗಳನ್ನು ಕೊಟ್ಟಂಥವ್ರನ್ನ ಇವತ್ತು ಮಲಕು ಹಾಕುವಂಥದ್ದು ನಮ್ಮ ಸರ್ಕಾರದ ಆದ್ಯ ಕರ್ತವ್ಯ. ಆ ಕೆಲಸ ಕೂಡ ಕೇಂದ್ರ ಸರ್ಕಾರ ಮಾಡಲಿಲ್ಲ. ಇವತ್ತು ಲಿಂಗಾಯತರಿಗೆ ಏನು ಕೂಡ ಅಭಿವೃದ್ಧಿಯನ್ನು ದಿಶೆಯನ್ನು ಕಾಣಲಿಲ್ಲ. ಯಾಕಂದರೆ ನಮ್ಮ ಸಂಸದರು ಕೂಡ ಲಿಂಗಾಯತ ಸಮುದಾಯದಲ್ಲಿ ಇರುವಂಥ ಒಬ್ಬ ಸಂಸದರು ಯಾವುದೇ ಲಿಂಗಾಯತರ ಪರವಾಗಿ ಕೇವಲ ಬಸವಣ್ಣನ ಫೋಟೋ ಇಟ್ಟು ಪಾರ್ಲಿಮೆಂಟ್ ಮುಂದೆ ಹಾರಾಕಿ ಬಸವ ಜಯ ಒಂದು ಬಸವ ಜಯಂತಿಯನ್ನು ಮಾಡೋದ್ರ ಮುಖಾಂತರ ಇವರು ತೋರಿಕೆಗಾಗಿ ಮಾಡ್ತಾ ಇರುವಂಥ ಕೆಲಸ. ಯಾವುದೇ ಅಭಿವೃದ್ಧಿ ಕೆಲಸಗಳು ಇವತ್ತು ಈ ನಾಡಿನಲ್ಲಿ, ಈ ದೇಶದಲ್ಲಿ ಆಗ್ತಾ ಇಲ್ಲ ಅನ್ನೋದು ಭಾಳ ಸ್ಪಷ್ಟವಾಗಿದೆ. ಆದ ಕಾರಣ ರೈತ ವಿರೋಧಿ ಸರ್ಕಾರ, ಕೇವಲ IT BT ಏನು ಉದ್ದಿಮೆದಾರರಿಗೆ ಇವತ್ತು ಗಮನ ಹರಿಸುವಂಥದ್ದು. ಯಾವ ರೈತರು ಕೂಡ ಸಾಲ ಮನ್ನಾ ಮಾಡಲಿಲ್ಲ. ಉದ್ದಿಮೆದಾರರು ಮಾಡಿರುವಂಥ ಸಾಲವನ್ನು ಇವತ್ತು ಮನ್ನಾ ಮಾಡ್ತಾರೆ ಇವರು. ಆದರೆ ರೈತರ ಸಾಲವನ್ನು ಮನ್ನಾ ಮಾಡುವಂಥ ಕೆಲಸ ಆಗಿಲ್ಲ. ಯಾಕಂದರೆ ಹಿಂದೆ 2010ರಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಇವತ್ತು ಈ ದೇಶದ ರೈತರ ಇವತ್ತೇನು ಸಾಲವನ್ನು ಮನ್ನಾ ಮಾಡಿದರು. ಸುಮಾರು 73,000 ಕೋಟಿ ರೂಪಾಯಿಯನ್ನು ಇವತ್ತು ರೈತರ ಏನು ಸಾಲ ಮತ್ತು ಬಡ್ಡಿಯನ್ನು ಕೂಡ ಮನ್ನಾ ಮಾಡಿದ್ದು ಕೀರ್ತಿ ಅದು ಕಾಂಗ್ರೆಸ್ ಪಕ್ಷಕ್ಕಿದೆ. ಇವತ್ತು ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ಮತ್ತೆ ಆಡಳಿತಕ್ಕೆ ಬರಬೇಕು. ನಮ್ಮ ನಾಯಕರಾದಂಥ ಸನ್ಮಾನ್ಯ ರಾಹುಲ್ ಗಾಂಧಿಯವರು ನೇತೃತ್ವದಲ್ಲಿ ಖಂಡಿತವಾಗಿ ನಾವು 29ಕ್ಕೆ ಈ ದೇಶದಲ್ಲಿ ಅಧಿಕಾರಕ್ಕೆ ಬರ್ತೀವಿ ಅನ್ನೋ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿ, ರೈತರ ಪರವಾಗಿ, ಜನರ ಪರವಾಗಿ, ಬಡವರ ಪರವಾಗಿ ಇವತ್ತು ನಮ್ಮ ಆಡಳಿತ ಈ ಹಿಂದೆ ಶ್ರೀಮತಿ ಇಂದಿರಾ ಗಾಂಧಿಯವರು ಇರ್ಬೋದು, ಜವಾಹರ್ಲಾಲ್ ನೆಹರು ಅವರು ಇರ್ಬೋದು, ಇವತ್ತು ಅನೇಕ ಜನ ಮನಮೋಹನ್ ಸಿಂಗ್ ಅವರು ಆದಿಯಾಗಿ ಈ ದೇಶವನ್ನು ಬೆಳಗಿದಂಥವ್ರು. ಆದ ಕಾರಣ ಈ ಒಂದು ಆಯೋಗ ಇವತ್ತು ಜನರ ವಿರೋಧ ಆಯೋಗ. ಇವತ್ತು ನಮ್ಮ ಸಂಸದರು ಕೂಡ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿಯಲ್ಲಿ. ಯಾಕಂದರೆ ಕೇವಲ ಆಟಕ್ಕೆ ಇವ್ರ ನಂಬರ್ಗೆ ಬೇಕಲ್ಲಿ ಏನು ಮೆಜಾರಿಟಿಗೆ ಪಾರ್ಲಿಮೆಂಟಲ್ಲಿ ಇವತ್ತು ಒಬ್ಬ ಸಂಸದ ಬೇಕಾಗಿತ್ತು. ಅಷ್ಟಕ್ಕೆ ಮಾತ್ರ ಸೀಮಿತವಾಗಿ ಗದ್ದಿಗೌಡರು ಕೂಡ ಕೆಲಸ ಮಾಡ್ತಾರೆ ಅನ್ನೋ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈ ಒಂದು ಆಯೋಗವನ್ನು, ಕೇಂದ್ರ ಸರ್ಕಾರದ ಆಯೋಗವನ್ನು, ನರೇಂದ್ರ ಮೋದಿ ಅವರ ಮತ್ತು ನಿರ್ಮಲಾ ಸೀತಾರಾಮನ್ ಅವರ ಈ ಆಯೋಗವನ್ನು ನಾನು ಧಿಕ್ಕರಿಸ್ತೀನಿ, ವಿರೋಧಿಸ್ತೀನಿ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಧನ್ಯವಾದಗಳು.